ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಪೂರ್ವ ಫಲ್ಗುಣಿ ನಕ್ಷತ್ರದ ಬಗ್ಗೆ ಮಾತಾಡೋಣ. ಈ ನಕ್ಷತ್ರವನ್ನು ಪುಬ್ಬ ನಕ್ಷತ್ರ ಅಂತಲೂ ಕೂಡ ಕರೀತಾರೆ. ಪೂರ್ವ ಫಲ್ಗುಣಿ ಅಂತ ಫುಲ್ ಫಾರ್ಮ್. ಈ ನಕ್ಷತ್ರದವ್ರಿಗೆ ಸ್ವಲ್ಪ ಕುಜಗ್ರಹ ನೆಗೆಟಿವ್ ಅಂತ ಕರಿತೀವಿ. ಕುಜಗ್ರಹ ನೆಗೆಟಿವ್ ಸ್ವಲ್ಪ ಸಮಸ್ಯೆಗಳನ್ನ ಕೊಡ್ತಕ್ಕಂಥದ್ದು ಜೀವನದಲ್ಲಿ. ಅದೇನು ಅಂತ ಮುಂದೆ ನೋಡೋಣ. ಸೊ ಇವಾಗ ಈ ಪೂರ್ವ ಫಲ್ಗುಣಿ ನಕ್ಷತ್ರ, ಈ ಪುಬ್ಬ ನಕ್ಷತ್ರ ಆಕಾಶದಲ್ಲಿ ನೋಡಿದಾಗ ಒಂದು ಮಂಚದ ಕಾಲು, ಫ್ರಂಟ್ ಸೈಡ್ ಮಂಚ ಅಂತ ಕರಿತೀವಿ. ಮಂಚದ ಮುಂದಿನ ಕಾಲು, ಮಂಚವನ್ನು ಫ್ರಂಟ್ ಸೈಡಿಂದ ನೋಡಿದಾಗ ಆ ಮುಂದಿನ ಕಾಲುಗಳು ಹೇಗೆ ಕಾಣ್ತವೋ ಆ ರೀತಿ ಆಕಾಶದಲ್ಲಿ ಈ ನಕ್ಷತ್ರ ಕಾಣಿಸ್ತಕ್ಕಂಥದ್ದು. ಈ ಪೂರ್ವ ಫಲ್ಗುಣಿ ನಕ್ಷತ್ರಕ್ಕೆ ಅಧಿಪತಿ ಬಂದ್ಬಿಟ್ಟು ಶುಕ್ರ. ಇದನ್ನು ಹೆಣ್ಣು ನಕ್ಷತ್ರ ಅಂತ ಕರೀತಾರೆ. ಪ್ರತಿಯೊಂದು ನಕ್ಷತ್ರಕ್ಕೂ ಅಧಿಪತಿ ಇರ್ತಕ್ಕಂಥದ್ದು, ಲಗ್ನಕ್ಕೆ ಅಧಿಪತಿ ಇರ್ತಕ್ಕಂಥದ್ದು, ಹಾಗೆ ರಾಶಿಗೆ ಅಧಿಪತಿ ಬರ್ತಕ್ಕಂಥದ್ದು. ಅದೇ ರೀತಿ ನಿಮ್ಮ ನಕ್ಷತ್ರಕ್ಕೆ ಅಧಿಪತಿ ಶುಕ್ರ. ಶುಕ್ರನ ಒಂದು ಗುಣಲಕ್ಷಣಗಳು, ಆ ಅಂಶ ನಿಮ್ಮಲ್ಲಿ ಬರ್ತಕ್ಕಂಥದ್ದು ಜೀವನದಲ್ಲಿ ಹೆಚ್ಚಾಗಿರುತ್ತೆ. ಈ ನಕ್ಷತ್ರದವ್ರದ್ದು ಗಣ ಬಂದ್ಬಿಟ್ಟು ಮನುಷ್ಯ ಗಣ. ಹಾಗೆ ಗುಣದಲ್ಲಿ ಒಂದು ರಜಸಿಕ ಗುಣ ಬರುತ್ತೆ, ಎರಡು ತಾಮಸಿಕ ಗುಣ ಬರ್ತಕ್ಕಂಥದ್ದು ಕಂಡುಬರುತ್ತೆ. ಇದರ ದೇವತೆ ಬಂದ್ಬಿಟ್ಟು ಭಾಗದೇವತೆ ಅಂತ ಕರಿತೀವಿ. ಪ್ರಾಣಿ ಬಂದ್ಬಿಟ್ಟು ಹೆಣ್ಣು ಹಿಲಿ. ಈ ಪೂರ್ವ ಫಲ್ಗುಣಿ ನಕ್ಷತ್ರ ಸಿಂಹರಾಶಿನಲ್ಲಿ ಬರ್ತಕ್ಕಂಥದ್ದು. ಸಿಂಹರಾಶಿಯ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷದಿಂದ ಹಿಡಿದು ಇಪ್ಪತ್ತಾರು ಡಿಗ್ರಿ ನಲವತ್ತು ನಿಮಿಷದವರೆಗೂ ಕೂಡ ನಕ್ಷತ್ರ ಬರ್ತಕ್ಕಂಥದ್ದು. ಈ ನಕ್ಷತ್ರದವರನ್ನು ಮಾತಿನ ಮಲ್ಲರು ಅಂತ ಕರೀತಾರೆ. ಮಾತಿನ ಮಲ್ಲರು, ಮಾತನ್ನ ಸೂಪರಾಗಿ ಆಡ್ತಕ್ಕಂಥದ್ದು, ಮಾತಿನಲ್ಲೇ ಬೀಳಿಸ್ತಕ್ಕಂಥದ್ದು, ಸೊ ಎಲ್ಲ ಕಂಡುಬರುತ್ತೆ. ಸ್ವೀಟ್ ವಾಯ್ಸ್ ಅಂತಲೂ ಕೂಡ ಕರಿತೀವಿ, ಏಕೆಂದರೆ ಶುಕ್ರ ಅಧಿಪತಿ ಆಗಿರ್ತಕ್ಕಂಥದ್ದು. ಬಹಳಷ್ಟು ಜನರ ಒಡನಾಟ ಮಾಡಿಕೋತಾರೆ, ಬಹಳಷ್ಟು ಜನರನ್ನು ಸ್ನೇಹಿತರನ್ನು ಗಳಿಸ್ತಕ್ಕಂಥದ್ದು, ಒಡನಾಟ ಇಟ್ಕೊಳ್ತಕ್ಕಂಥದ್ದು, ಮಾತಿನಲ್ಲಿ ಗೆಲ್ತಕ್ಕಂಥದ್ದು ಹೆಚ್ಚಾಗಿ ಕಂಡು ಬರುತ್ತೆ. ಈ ನಕ್ಷತ್ರದವರು ಜೀವನದಲ್ಲಿ ಯಾವುದೇ ವಿಚಾರವನ್ನು, ಸಿಚುವೇಶನನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳುವುದಿಲ್ಲ. ಒಂಥರ ಸೀರಿಯಸ್ನೆಸ್ ಇಲ್ಲ, ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ ಅಂತಾರಲ್ಲ, ಏನೇ ಆಗಲಿ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಆದಂಗಾಗಲಿ ಟೆನ್ಷನ್ನೇ ಇಲ್ಲ. ಎಂಥ ಸಮಯದಲ್ಲೂ ಎಂಥ ವಿಚಾರವನ್ನು ಕೂಡ ಆರಾಮಾಗಿ ಟೆನ್ಷನ್ ಇಲ್ಲದೆ ಸುಖಕರವಾಗಿ ತಗೊಂಡು ಮುಂದೆ ನುಗ್ತಕ್ಕಂಥ ಒಂದು ಗುಣ ಇವರಲ್ಲಿ ಬರುತ್ತೆ. ಅದೆಂಥ ಕಷ್ಟದ ಪರಿಸ್ಥಿತಿ ಬರಲಿ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ.
ಸೀರಿಯಸ್ ಆಗಿರೋ ಟೈಮಲ್ಲೂ ಸೀರಿಯಸ್ ಆಗಿರಲ್ಲ, ಖುಷಿಯಾಗಿರೋಕ್ಕೆ ಟ್ರೈ ಮಾಡ್ತಾರೆ ಅಥವಾ ಆಸೆಯಾಗಿರೋಕ್ಕೆ ಟ್ರೈ ಮಾಡ್ತಕ್ಕಂಥದ್ದು ಹೆಚ್ಚು ಕಂಡು ಬರುತ್ತೆ ಈ ನಕ್ಷತ್ರದವ್ರಿಗೆ. ಏಕೆಂದರೆ ಶುಕ್ರ ಅಧಿಪತಿ, ಶುಕ್ರ ಸೀರಿಯಸ್ನೆಸ್ ಕೊಡಲ್ಲ ಜೀವನದಲ್ಲಿ, ಸುಖ ಒಂಥರ ಎಂಜಾಯ್ ಮೋಡ್ ಕೊಡ್ತಕ್ಕಂಥದ್ದು ಕಾರಕ ಗ್ರಹ. ಈ ನಕ್ಷತ್ರವನ್ನು ನಿಯತ್ತಿನ ನಕ್ಷತ್ರ ಅಂತ ಕರೀತಾರೆ. ಅಂದರೆ ಈ ಪೂರ್ವ ಫಲ್ಗುಣಿ ನಕ್ಷತ್ರದವರು ನಿಯತ್ ಜಾಸ್ತಿ, ತುಂಬಾ ನಿಯತ್ತನ್ನ ಉಳಿಸ್ಕೊಳ್ತಕ್ಕಂಥದ್ದು ಜೀವನದಲ್ಲಿ ಕಂಡುಬರುತ್ತೆ. ಈ ನಕ್ಷತ್ರದವ್ರದ್ದು ಜೀವನದಲ್ಲಿ ಜೀವನ ಪೂರ್ತಿ ಸ್ನೇಹ ಮಾಡಿದರೆ, ಫ್ರೆಂಡ್ಶಿಪ್ ಎಕ್ಸೆಟ್ರಾ ಎಕ್ಸೆಟ್ರಾ, ಪ್ರೀತಿ ಅಥವಾ ಬಾಂಧವ್ಯವನ್ನು ಕೊನೆಯವರೆಗೂ ಉಳಿಸ್ಕೊಳ್ತಕ್ಕಂಥ ಒಂದು ಸ್ವಭಾವ ಇವರಲ್ಲಿರುತ್ತೆ. ಅದು ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟ್ ರಿಲೇಟಿವ್ಸ್ ಆಗಿರ್ಬೋದು, ಯಾರೇ ಆಗಲಿ ಕೊನೆಯವರೆಗೂ ಉಳಿಸ್ಕೋತಾರೆ, ಬಿಡೋದಿಲ್ಲ. ಆ ಒಂದು ಸ್ವಭಾವ ಇವರಲ್ಲಿ ಜಾಸ್ತಿ ಇರುತ್ತೆ. ಈ ನಕ್ಷತ್ರದವ್ರಿಗೆ ಕೆಲಸದ ವಿಚಾರದಲ್ಲಿ ಸ್ವಲ್ಪ ಸೋಂಬೇರಿತನ ಬರ್ತಕ್ಕಂಥದ್ದು ಅಂತ ಶಾಸ್ತ್ರ ಹೇಳುತ್ತೆ. ಏನೇ ಪ್ರೀತಿ ಇರಲಿ, ಏನೇ ಬಾಂಧವ್ಯ ಇರಲಿ, ಏನೇ ನಿಯತ್ತಿರಲಿ, ಸೋಂಬೇರಿತನ ಬಿಡಲ್ಲ. ಏಕೆಂದರೆ ಶುಕ್ರ ಅಂತಕ್ಕಂಥದ್ದು ಸೋಂಬೇರಿತನ ಆ್ಯಕ್ಟಿವೇಟ್ ಮಾಡಿಬಿಡ್ತಾನೆ. ಏಕೆಂದರೆ ಶುಕ್ರ is enjoy ಕಾರಕ. ಎಂಜಾಯ್ ಎಲ್ಲಿ ಬರುತ್ತೋ ಅಲ್ಲಿ ಸೋಂಬೇರಿತನ ಇದ್ದೇ ಇರುತ್ತೆ. ಸೊ ಆ ರೀತಿ ಒಂದು ಗುಣ ಇವರಲ್ಲಿರ್ತಕ್ಕಂಥದ್ದು. ಈ ನಕ್ಷತ್ರದವ್ರನ್ನ ಆದರ್ಶವಾದಿಗಳು ಅಂತ ಕರೀತಾರೆ. ಇನ್ನೊಬ್ಬರಿಗೆ ಇನ್ಸ್ಪಿರೇಷನ್ ಆಗ್ತಕ್ಕಂಥದ್ದು, ಮೋಟಿವೇಟರ್ ಆಗ್ತಕ್ಕಂಥದ್ದು, ತುಂಬ ಜೀವನದಲ್ಲಿ ಈ ಥರ ಇರಬೇಕು ಅಂತ ತೋರಿಸ್ಕೊಡ್ತಕ್ಕಂಥದ್ದು ಇವರಲ್ಲಿ ಹೆಚ್ಚಾಗಿರುತ್ತೆ. ಹಾಗೆ ಕ್ರಿಯೇಟಿವ್ ಮೈಂಡ್ ಜಾಸ್ತಿ, ಕ್ರಿಯಾಶೀಲತೆ, ಒಂಥರ ಕ್ರಿಯೇಟಿವ್ ಡ್ರೆಸ್ ಸೆನ್ಸ್ ಆಗಿರ್ಬೋದು, ಡಿಸೈನ್ಸ್ ಆಗಿರ್ಬೋದು, ಎಡಿಟ್ ಆಗಿರ್ಬೋದು, ಎಕ್ಸೆಟ್ರಾ ಎಕ್ಸೆಟ್ರಾ. ಒಂದು ಡಿಸೈನ್ ಬಗ್ಗೆ ಒಂದು ಕ್ರಿಯಾ ಕ್ರಿಯಾಶೀಲತೆ ಹೆಚ್ಚು, ಹಾಡುಗಾರಿಕೆ ಬಗ್ಗೆ ಕ್ರಿಯಾಶೀಲತೆ ಹೆಚ್ಚು, ಡ್ರೆಸ್ಸು, ವಸ್ತು ಸ್ಥಿತಿ ಎಲ್ಲದರಲ್ಲೂ ಕೂಡ ಇಂತಿದ್ದೇ ಆರಿಸ್ಕೋಬೇಕು ಅನ್ನೋ ಕ್ರಿಯಾಶೀಲತೆ ಇವರಲ್ಲಿರುತ್ತೆ. ನಿಮ್ಮ ನಕ್ಷತ್ರಕ್ಕೆ ಅಧಿಪತಿ ಶುಕ್ರ ಆಗಿರೋದ್ರಿಂದ ನೀವು ಈ ಭೂಮಿಗೆ ಬಂದಿರೋದೇ ಎಂಜಾಯ್ ಮಾಡೋಕ್ಕೆ. ಯಾಕೆಂದರೆ ಶುಕ್ರ ಎಂಜಾಯ್ಮೆಂಟ್ಗೆ ಕಾರಕ. ಎಂಥ ಸಂದರ್ಭದಲ್ಲೂ ಒಂಥರ ಜೀವನದಲ್ಲಿ ನಾನು ಎಂಜಾಯ್ ಮಾಡಿಕೊಂಡೇ ಹೋಗಬೇಕು, ಎಂಜಾಯ್ ಆಗೇ ಇರಬೇಕು, ಖುಷಿ ಖುಷಿಯಾಗಿರಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲೇ ಹೋಗ್ತಕ್ಕಂಥದ್ದು ಈ ನಕ್ಷತ್ರದಿಂದ ಸ್ವಲ್ಪ ಫಲ ಬರ್ತಕ್ಕಂಥದ್ದು. ಹಾಗೆ ಇವರಿಗೆ ಕುಜಗ್ರಹ ನೆಗೆಟಿವ್ ಅಂತ ಹೇಳಿದ್ವಿ. ಒಂದು ಕುಜನ ಒಂದು ಶಾಪ ದೋಷವನ್ನು ತಗೊಳ್ ತಗೊಂಡು ಬರ್ತಕ್ಕಂಥದ್ದು ಈ ಭೂಮಿ ಮೇಲೆ. ಕುಜ ಈ ಧೈರ್ಯಕ್ಕೆ ಕಾರಕ. ಈ ಧೈರ್ಯ ಡಬಲ್ ತ್ರಿಬಲ್ ಆಗ್ತಕ್ಕಂಥದ್ದು ತೋರಿಸುತ್ತೆ. ಅತಿರೇಕದ ಒಂದು ಧೈರ್ಯ, ಸಿಕ್ಕಾಪಟ್ಟೆ ಧೈರ್ಯ ಮಾಡ್ತಾರೆ ಅಂತಾರಲ್ಲ, ಅಷ್ಟೊಂದು ಧೈರ್ಯ ಬೇಕಾಗಿರಲ್ಲ ಜೀವನದಲ್ಲಿ. ಅತಿಯಾದ ಧೈರ್ಯ ತೋರಿಸಿ ಸ್ವಲ್ಪ ಸಂಬಂಧಗಳನ್ನ ಹಾಳು ಮಾಡ್ಕೊಳ್ತಕ್ಕಂಥದ್ದು ಕೆಲವು ಕಡೆ. ಸ್ವಲ್ಪ ಧೈರ್ಯವನ್ನು ಎಷ್ಟು ಬೇಕೋ ಅಷ್ಟೇ ಬಳಸಬೇಕು ಅಂತ ಹೇಳುತ್ತೆ. ಅತಿರೇಕಕ್ಕೆ ಹೋಗಬಾರ್ದು, ಅದು ನೆಗೆಟಿವ್. ಹಾಗೆ ಈ ಕುಜ ಒಂಥರ ಭಾತೃಕಾರಕ ಅಂತ ಹೇಳ್ತೀವಿ. ಬ್ರದರ್ಸ್ ಸಿಸ್ಟರ್ಸ್ ಜೊತೆ ಸಂಬಂಧಗಳು ಚೆನ್ನಾಗಿರಲ್ಲ. ಅವ್ರ ಪಾಡಿಗೆ ಅವ್ರು ಬೆಳೀತಾರೆ, ನಿಮ್ಮ ಪಾಡಿಗೆ ನೀವು ಬೆಳೀತೀರ. ಇಲ್ಲ ಅವ್ರದ್ದೇ ಒಂದು ಲೋಕ, ನಿಮ್ಮದೇ ಒಂದು ಲೋಕ. ಯಾವ್ದಾರೋ ಒಂದು ವಿಚಾರಕ್ಕೆ ಜೀವನದಲ್ಲಿ ಗಲಾಟೆ, ಆಸ್ತಿ ವಿಷಯಕ್ಕೋ ದುಡ್ಡಿನ ವಿಚಾರಕ್ಕೋ ಯಾವುದೋ ಒಂದು ವಿಚಾರಕ್ಕೆ ಗಲಾಟೆ ಬಂದು ಸಂಬಂಧ ಕಟ್ಟಾಗ್ತಕ್ಕಂಥದ್ದು ಹೆಚ್ಚಿಗೆ ಇರುತ್ತೆ. ಅಥವಾ ಗಲಾಟೆಯಲ್ಲೇ ಇರ್ತಕ್ಕಂಥದ್ದು, ಅಥವಾ ಮದುವೆ ಆದರೂ ಕೂಡ ಅವ್ರ ಪಾಡಿಗೆ ಅವರು, ನಿಮ್ಮ ಪಾಡಿಗೆ ನೀವು, ಸಪೋರ್ಟೇ ಇಲ್ಲ, ಈ ರೀತಿ ಇರ್ತಕ್ಕಂಥದ್ದು ಹೆಚ್ಚು ಕಂಡು ಬರ್ತಕ್ಕಂಥದ್ದು ಈ ಕುಜಗ್ರಹ ನೆಗೆಟಿವ್ ಇರೋದ್ರಿಂದ. ಹಾಗೆ ಸ್ವಲ್ಪ ವೈವಾಹಿಕ ಜೀವನದಲ್ಲೂ ಕೂಡ ಪೆಟ್ಟು ಬೀಳ್ತಕ್ಕಂಥದ್ದು. ಮದುವೆ ಜೀವನ ಮದುವೆ ಜೀವನದಲ್ಲೂ ಕೂಡ ಅಲ್ಲಲ್ಲೇ ಅಲ್ಲಲ್ಲೇ ಸ್ವಲ್ಪ ಗಲಾಟೆಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ನಿಮ್ಮ ದಶಾಭುಕ್ತಿ ಏನಾದ್ರು ಚೆನ್ನಾಗಿತ್ತು ಅಂದರೆ ಇದರ ಪ್ರಭಾವ ಕಡಿಮೆ ಆಗುತ್ತೆ. ದಶಾಭುಕ್ತಿನೂ ಚೆನ್ನಾಗಿಲ್ಲ ಅಂದರೆ ಮದುವೆ ಜೀವನದಲ್ಲಿ ಸ್ವಲ್ಪ ಪೆಟ್ಟು ಬೀಳ್ತಕ್ಕಂಥ ಸಾಧ್ಯತೆ ಹೆಚ್ಚಿರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಇದಕ್ಕೆ ಪರಿಹಾರ, ನಿಮ್ಮ ನಕ್ಷತ್ರಾಧಿಪತಿ ಮಂಚ ಆಗಿರೋದ್ರಿಂದ ಮಂಚದ ಕಾಲು ಇರತಕ್ಕಂಥ ಒಂದು ಚಿತ್ರವನ್ನು ನೀವು ಪರ್ಸಲ್ಲಿ ಇಟ್ಕೊಂಡ್ರೆ ಆ ನೆಗೆಟಿವ್ ಶಾಪ ಕಡಿಮೆ ಆಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇಷ್ಟು ವೀಕ್ಷಕರೇ ಈ ಪೂರ್ವ ಫಲ್ಗುಣಿ ನಕ್ಷತ್ರದ ಬಗ್ಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.